ಯುಗದ ಆದಿ. ಈ ಒಂದು ಯುಗ ಒಂದು ವರ್ಷ ಏನಿರ್ತದಲ್ಲ ಅದರ ಆದಿ. ಅದೇ ಯುಗ ಯುಗಗಳ ಕಳೆದರು ಮತ್ತೆ ಮರಳಿ ಯುಗಾದಿ ಬರುವುದಂತೇನು ಹೇಳ್ತೀವಲ್ಲ, ಆ ಪ್ರಕಾರವಾಗಿ ಯುಗಾದಿ ನಮ್ಮ ಸನಾತನ ಧರ್ಮದ ನವವರ್ಷ ಅಂತ ನಾವು ಆಚರಣೆ ಮಾಡ್ತಾ ಇದ್ದೀವಿ. ಇದರ ಪ್ರಕಾರ ಇದು ಯಾವುದರ ಆಧಾರ ಮೇಲಿದೆ ಅಂತ ಕೇಳಿದ್ರೆ ಪಂಚಾಂಗದ ಆಧಾರದ ಮೇಲಿದೆ. ಪಂಚಾಂಗದಲ್ಲಿ ಎರಡು ಪ್ರಕಾರದ ಪಂಚಾಂಗಗಳು ನಾವು ನೋಡ್ತೀವಿ, ಎರಡು ಪ್ರಕಾರದ ಮಾನಗಳು. ಅದರಲ್ಲಿ ಚಾಂದ್ರಮಾನ ಮತ್ತು ಸೌರಮಾನ ಅಂತೇಳಿ. ಈ ಚಾಂದ್ರಮಾನ ಅಂದ್ರೆ ಏನು, ಸೌರಮಾನ ಅಂದ್ರೆ ಏನು? ಯಾಕಂದ್ರೆ ಇದು ಮಾಸ ನಡೆದಂತೇಳಿ ಅದರ ವಿಶೇಷ ಸ್ವಲ್ಪ ಹೇಳ್ತಾ ಇದ್ವಿ. ನಂತರ ಸ್ವಲ್ಪ ನಾವು ಸಿದ್ಧಾಂತ ಶಿಖಾಮಣಿಯನ್ನು ನೋಡೋಣ. ಯಾವ ಈ ಸೌರಮಾನ ಮತ್ತು ಚಾಂದ್ರಮಾನ ಹೆಸರಿನಲ್ಲೇ ಅದಾವ. ಸೌರಮಾನ, ಚಾಂದ್ರಮಾನ. ಸೌರ ಅಂತ ಹೇಳಿದ್ರೆ ಸೂರಜ್, ಸೂರ್ಯ. ಆ ಒಂದು ಸೂರ್ಯನಿಗೆ ಮಾನ ಕೊಡುವಂತ, ಮಾನ ಅಂದ್ರೆ ಮರ್ಯಾದೆ ಅಂತ ಏನು ಹೇಳ್ತಾರಲ್ಲ ನಾವು, ಅಥವಾ ಅನುಸರಣೆ ಮಾಡುವುದು. ಅಥವಾ ಚಾಂದ್ರಮಾನ ಅಂತ ಹೇಳಿದ್ರೆ ಚಂದ್ರನನ್ನ ಅನುಸರಣೆ ಮಾಡುವುದು, ಚಂದ್ರನನ್ನೇ ಮುಖ್ಯವಾಗಿ ಇಟ್ಕೊಳ್ಳುವುದು. ಇಲ್ಲಿ ಚಂದ್ರನ ಆಧಾರಿತವಾಗಿ ಚಂದ್ರನ ಮುಖ್ಯ ಇಟ್ಕೊಂಡು ಕೆಲವೊಂದು ಪಂಚಾಂಗಗಳಿರ್ತಾವೆ. ಸೌರಮಾನ ಅಂತ ಹೇಳಿದ್ರೆ ಸೂರ್ಯನನ್ನೇ ಆಧಾರವಾಗಿಟ್ಕೊಂಡು ಸೂರ್ಯನಿಂದನೇ ನಡೀತಾ ಇರ್ತವೆ. ಅಲ್ಲಿ ಎಲ್ಲ ಏನು ಬದಲಾವಣೆಗಳಾದರೆ ಸೂರ್ಯನಿಂದ ಹಿಡ್ಕೊಂಡೇ ಅಲ್ಲಿ ಬದಲಾವಣೆಗಳಿರ್ತವೆ. ಇವು ಎರಡು ಮಾನಗಳು ನಮ್ಮ ಭಾರತದಲ್ಲಿ ಅದಾವ. ಎರಡೂ ಮಾನಗಳ ಪ್ರಕಾರವಾಗಿ ದಿನನಿತ್ಯದ ದಿನಚರಿಗಳಿರ್ತಾವ ಅಥವಾ ಹಬ್ಬ ಹುಣ್ಣಿಮೆಗಳು, ನಿಸರ್ಗದಲ್ಲಿ ಬದಲಾವಣೆಗಳು ಮೊದಲೇ ತಿಳಿಸ್ಬಿಟ್ಟಿದ್ದಾರೆ. ಹೀಗೆ ಚಂದ್ರಗ್ರಹಣ, ಸೂರ್ಯಗ್ರಹಣ ಅಂತ ನಾವು ಕೇಳಿದ್ದೀವಿ. ಪಂಚಾಂಗದಲ್ಲಿ ಮೊದಲೇ ಈ ತಾರೀಕು ಈ ನಕ್ಷತ್ರ ಈ ಒಂದು ಇದರಲ್ಲಿ ಸೂರ್ಯಗ್ರಹಣ ಆಗ್ತದೆ, ಖಗ್ರಾಸ ಸೂರ್ಯಗ್ರಹಣ ಆಗಲಿ ಚಂದ್ರಗ್ರಹಣ ಆಗಲಿ. ಇದು ಇವಾಗಲ್ಲ, ಎಷ್ಟೋ ವರ್ಷದಿಂದ ನಮ್ಮ ಋಷಿಮುನಿಗಳೇ ಬರೆದಿಟ್ಬಿಟ್ಟಿದ್ದಾರೆ. ಅವರು ಯಾವ ಆಧಾರದ ಮೇಲೆ ಬರೆದಿಟ್ಟರು? ಅಕ್ಷಾಂಶ ರೇಖಾಂಶ ಎಂಬ ಆಧಾರವನ್ನು ಇಟ್ಕೊಂಡು, ಪಂಚಾಂಗ ಎಂಬ ಆಧಾರವನ್ನು ಇಟ್ಕೊಂಡು ಈ ಭೂಗೋಳಶಾಸ್ತ್ರದ ಪಂಚಾಂಗ ಅಂದ್ರೆ ಇದು ಏನೋ ವೈದಿಕದಿದಲ್ಲ, ಅದು ಒಂದು ಶಾಸ್ತ್ರದ ಭೂಗೋಳಶಾಸ್ತ್ರ. ಯಾರಿಲ್ಲಿ ಬಯಾಲಜಿ ಇತ್ಯಾದಿಗಳನ್ನ ಕಲ್ತಿದ್ರಪ್ಪ ಅಂದ್ರೆ ಆ ಶಾಸ್ತ್ರ ಇರ್ತದೆ, ಸೈನ್ಸಲ್ಲೂ ಬರ್ತದೆ. ಆ ಒಂದು ಪಂಚಾಂಗ ಅಂದ್ರೆ ಬೇರೆ ಅಲ್ಲ, ಇದು ಒಂದು ಶಾಸ್ತ್ರ, ಇದು ಒಂದು ಫಾರ್ಮುಲಾ ಮೇಲೆ ನಡೀತದೆ. ಹೇಗೆ ಗಣಿತದ ಫಾರ್ಮುಲಾಗಳದಾವ, ಸೂತ್ರಗಳದಾವ, A plus B whole square ಅಂತೇಳಿ ನಾವು ಸೂತ್ರವನ್ನ ನಾವು 10ನೇ ಕ್ಲಾಸಲ್ಲಿ ಓದಿದ್ದೀವಿ. ಆ ಸೂತ್ರ ಹೇಗೆ ಅದರ ಫಾರ್ಮುಲಾ ಏನು ಲಾಂಗ್ ಇದಿರ್ತದಲ್ವ, A plus B whole ಸ್ಕ್ವೇರಿಗೆ ಮಕ್ಕಳಿಗೆ ಕೇಳಿದ್ರೆ ಹೇಳ್ಬೋದು A square plus B square plus 2ab ಅಂತೇಳಿ.
ಇದರ ಪ್ರಕಾರದಲ್ಲಿ ಅಲ್ಲಿ ಲೆಕ್ಕ ಹಾಕ್ತಾ ಇರ್ತಾರೆ. ಹಾಗೆ ನಮ್ಮ ಪಂಚಾಂಗವೂ ಸಹ ಒಂದು ಸೂತ್ರದ ಆಧಾರದ ಮೇಲೆ ಅದ, ಅದು ಖಗೋಳಶಾಸ್ತ್ರದ ಆಧಾರದ ಮೇಲೆ ಅದ. ಇದರಲ್ಲಿ ನಮ್ಮ ಮುಂದೆ ಏನೇನು ಆಗ್ತವ, ಹಿಂದೆ ಏನೇನು ಅವ್ರು ಹೇಳಿದ ಪ್ರಕಾರ ನಡೆದು ಹೋಗ್ಯಾವ, ಮುಂದೆ ಆಗುವಂಥದ್ದು ಅವರು ಆಲ್ರೆಡಿ ಕಾಲ ನಿರ್ಣಯದಲ್ಲಿ ಬರೆದಿಟ್ಟಿದ್ದಾರೆ. ಆ ಒಂದು ಕಾಲ ನಿರ್ಣಯದ ಮಧ್ಯದಲ್ಲಿ ನಾವು ಇವತ್ತು ಜೀವನ ಮಾಡ್ತಾ ಇದ್ದೀವಿ. ಅದು ಹೇಳ್ಬೇಕಾದ್ರೆ ಸೌರಮಾನ ಅಂತ ಹೇಳಿದ್ರೆ ಸೂರ್ಯನ ಆಧಾರವಾಗಿಟ್ಕೊಂಡು ಅಲ್ಲಿ ಮಾಸಗಳ ಹೆಸರದಾವ. ನಾವಿಲ್ಲಿ ಮಾಸಗಳ ಹೆಸರನ್ನ ಕೇಳಿದ್ರೆ ಕೆಲವೊಂದು ಮಂದಿ ಹೇಳ್ಬೋದು, ಆದ್ರೆ ಭಾಳ ಮಂದಿಗೆ ಹೇಳಕ್ಕೆ ಕಠಿಣ. 12 ಮಾಸಗಳು ಹೇಳಂತ ಹೇಳಿದ್ರೆ ನಾವು ಜನವರಿ, ಫೆಬ್ರವರಿ, ಮಾರ್ಚ್, ಏಪ್ರಿಲ್ ಅಂತ ಹೇಳ್ಬೋದು. ಯಾಕೆ ಇದು ನಾವು ಶಾಲೆಯಾಗ ಕಲ್ತದ್ದು. ಅದೇ ಚೈತ್ರ ವೈಶಾಖ ಹೇಳಂತ ಹೇಳಿದ್ರೆ, ಯಾಕೆ ಚಂದ್ರನ ಆಧಾರವಾಗಿಟ್ಕೊಂಡು ಬರುವಂಥ ಮಾಸಗಳು 12 ಮಾಸಗಳು. ಚೈತ್ರ, ವೈಶಾಖ, ಜ್ಯೇಷ್ಠ, ಆಷಾಢ, ಶ್ರಾವಣ. ಶ್ರಾವಣ ಒಂದು ಭಾಳ ಮಂದಿಗೆ ಗೊತ್ತಿರ್ತದೆ, ಭಾದ್ರಪದ ಒಂದು ಗೊತ್ತಾಗ ಗಣಪತಿ ಆಚರಣೆ ಆಗ್ತಾ ಇರ್ತದೆ. ಭಾದ್ರಪದ, ಆಶ್ವೀಜ, ಕಾರ್ತಿಕ, ಮಾರ್ಗಶೀರ್ಷ, ಹೀಗೆ 12 ಮಾಸಗಳು. ಇದು ಚಂದ್ರನ ಆಧಾರವಾಗಿಟ್ಕೊಂಡು ಬರುವಂಥ ಮಾಸಗಳು ಚಾಂದ್ರಮಾನ ಮಾಸಗಳು. ಅದೇ ಸೌರಮಾನ ಮಾಸಕ್ಕೆ ನಾವು ಹೋದಾಗ ಅಲ್ಲಿ ನಾವು 12 ರಾಶಿಗಳೇನದವ, ಆ ರಾಶಿಗಳಲ್ಲಿ ಮಾಸಗಳು. ಅದು ನಿಮಗೆ ಇಲ್ಲೇ ಬೌಂಡ್ರಿ ತಮ್ಮ ಕೇರಳ ಭಾಗದಲ್ಲಿ, ಕೇರಳದಲ್ಲಿ ಸೌರಮಾನ ಪ್ರಕಾರ ಪಂಚಾಂಗ ನಡೀತದೆ. ನಮ್ಮಿಲ್ಲಿ ಕರ್ನಾಟಕ, ಆಂಧ್ರ, ತೆಲಂಗಾಣ, ಮಹಾರಾಷ್ಟ್ರ ಇತ್ಯಾದಿ ಅಥವಾ ಗುಜರಾತ್ ಇದು ತಗೋಬಹುದು. ಈ ಕಡೆ ನಾವು ಬಂದಾಗ ಇಲ್ಲಿ ಸೌರಮಾನ ಪಂಚಾಂಗ ನಡೆಯಲ್ಲ, ಇಲ್ಲಿ ಚಾಂದ್ರಮಾನ ಪಂಚಾಂಗ ನಡೀತದೆ. ಆ ಒಂದು ಚಾಂದ್ರಮಾನ ಮತ್ತು ಸೌರಮಾನ. ಸೌರಮಾನದ ಮಾಸಗಳಂತ ಹೇಳಿದ್ರೆ ಮೇಷ, ವೃಷಭ, ಮಿಥುನ, ಕರ್ಕ, ಸಿಂಹ, ಕನ್ಯಾ, ಧನು. ಕನ್ಯಾ ಮುಂದೇನದ್ರಿ? ಈಗ 12 ರಾಶಿಗಳೇನದಲ್ಲ, ಅದರಲ್ಲಿ ಒಂದು ರಾಶಿ ನಾವು ಈ ಒಂದು ಮಾಸಕ್ಕೆ ಹೆಸರಿಟ್ಟಾರ ಧನುರಾಶಿ. ಆ ಧನುರಾಶಿಯಲ್ಲಿ ಈಗ ತಾನೇ ಶ್ರೀಗಳವರು ಸಂಕ್ಷಿಪ್ತವಾಗಿ ಹೇಳಿದ್ರು ನಿಮ್ಗೆ, ಅದಕ್ಕೆ ನಾವು ವಿಸ್ತಾರವಾಗಿ ತಗೊಂಡಿದ್ವಿ ಅಷ್ಟೇ. ಅವ್ರು ಹೇಳಿದ್ರು, ಸೂರ್ಯ ಧನುರಾಶಿಯಲ್ಲಿ ಇರ್ತಾನೆ, ಮಕರ ರಾಶಿಗೆ ಪ್ರವೇಶ ಮಾಡ್ತಾನೆ. ಧನುರಾಶಿಯಲ್ಲಿ ಇರುವಂತ ಈ ಮಾಸ ಇದು ಹೆಂಗಿರ್ತದೆ? ಈ ಮಾಸ ಹೊರಗೆ ಭಾಳ ಗರಂ ಅದನ್ರಿ. ಇನ್ನು ಮುಂದೆ 10ನೇ ತಾರೀಕು ಮುಂದೆ ಬೆಂಗಳೂರಲ್ಲಿ ಭಾಳ ಚಳಿ ಹೇಳ್ಯಾರ. ಇವತ್ತೇನು ನ್ಯೂಸ್ನಾಗ ಅದ ರೀ, ಇವತ್ತೇನು ನಿನ್ನೆ ನ್ಯೂಸ್ನಾಗ ನೋಡಿದ್ವಿ ನಾವು. ನಾವೊಂದು 10ನೇ ತಾರೀಕು ಒಳಗೆ ನಮ್ಮ ಕಾರ್ಯಕ್ರಮ ಮುಗಿದಿರ್ತಾವೆ. ರಾತ್ರಿ ಒಂದೇಳು ಸ್ವಲ್ಪ ಚಳಿ ಆದ್ರೂ ಮುಂದೆ ಹೋಗ್ಬೋದು ಅಂತ ನಾವು ತಿಳ್ಕೊಂಡಿವಿ.